ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಡಾಕ್ಟರ್ ಸಾಹಸಸಿಂಹ ಅವರ ಕಿರು ಪರಿಚಯವನ್ನು ನಾನು ನಿಮ್ಮೊಂದಿಗೆ ವಿಸ್ತರಿಸಿದ್ದೇನೆ. ಕಾಲ ಕಳೆದರೂ ಮಸುಕಾಗದ ಹೆಸರುಗಳು ಬಹಳ ಕಡಿಮೆ. ಅಂಥ ಅಪರೂಪದ ಹೆಸರುಗಳಲ್ಲಿ ಒಂದು ಹೆಸರು ಮಾತ್ರವಲ್ಲ, ಒಂದು ಯುಗ ಡಾಕ್ಟರ್ ವಿಷ್ಣುವರ್ಧನ್. ಅಭಿಮಾನಿಗಳಿಗೆ ಅವರು ನಟನಲ್ಲ, ದೇವರು, ಗುರು ಮತ್ತು ಕನ್ನಡದ ಹೆಮ್ಮೆಯೇ ಕೂಡ ಹೌದು. ಅವರು 1950 ಸೆಪ್ಟೆಂಬರ್ 18ರಂದು ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನಲ್ಲಿ ವಿಷ್ಣುವರ್ಧನ್ ಜನಿಸಿದರು. ಅವರ ಮೂಲ ಹೆಸರು ನಾಗರಾಜ್. ಬಾಲ್ಯದಿಂದಲೇ ನಾಟಕ, ಅಭಿನಯ, ಸಂಭಾಷಣೆ ಇವೆಲ್ಲದಂತಹ ಅವರಿಗೆ ವಿಶೇಷ ಆಸಕ್ತಿ ಇತ್ತು. ಶಾಲಾ ದಿನಗಳಲ್ಲಿ ವೇದಿಕೆಯ ಮೇಲೆ ನಿಲ್ಲುವ ಕನಸು ಅವರ ಮನಸ್ಸಿನಲ್ಲಿ ಗಟ್ಟಿಯಾಗಿತ್ತು. ನಾಟಕ ರಂಗದಲ್ಲಿ ಬೆಳೆದ ವಿಷ್ಣುವರ್ಧನ್ ಶ್ರಮ ಮತ್ತು ಪ್ರತಿಭೆಯಿಂದ ಒಂದು ದಿನ ಬೆಳ್ಳಿತೆರೆಗೆ ಬರಬೇಕೆಂಬ ಕನಸನ್ನು ಸಾಕಾರಗೊಳಿಸಿದರು. 1973ರಲ್ಲಿ ಬಿಡುಗಡೆಯಾದ ನಾಗರಹಾವು ಕನ್ನಡ ಚಿತ್ರರಂಗದ ದಿಕ್ಕನ್ನೇ ಬದಲಿಸಿದ ಚಿತ್ರ. ರಾಮಾಚಾರಿ ಪಾತ್ರದಲ್ಲಿ ಮೂಲಕ ಒಬ್ಬ ಹೊಸ ನಟನಲ್ಲ, ಒಬ್ಬ ಇತಿಹಾಸ ಹುಟ್ಟಿಸಿದ ಅವರೇ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅಂತ ಹೇಳ್ಬೋದು. ಈ ಚಿತ್ರವು ನೂರಾರು ದಿನಗಳ ಕಾಲ ಪ್ರದರ್ಶನಗೊಂಡು ವಿಷ್ಣುವರ್ಧನ್ ಅವರನ್ನು ಮನೆಮಾತು ಮಾಡಿತು. ಯುವಕರಿಗೆ ಪ್ರೇರಣೆ, ಹಿರಿಯರಿಗೆ ಮೆಚ್ಚುಗೆ, ಮಕ್ಕಳಿಗೆ ಹೀರೋ, ಎಲ್ಲರಿಗೂ ಒಬ್ಬನೇ ವಿಷ್ಣುವರ್ಧನ್ ಅಂತ ಹೇಳ್ಬೋದು. ನಾಗರಹಾವು ಮೂವಿ ನಂತರ ವಿಷ್ಣುವರ್ಧನ್ ಹಿಂದಿರುಗಿ ನೋಡಲೇ ಇಲ್ಲ. ಅವರು ಕೇವಲ ರೊಮ್ಯಾಂಟಿಕ್ ಹೀರೋ ಅಲ್ಲ, ಅವರು ಸಾಹಸ ಚಿತ್ರಗಳ ನಾಯಕ, ಭಾವನಾತ್ಮಕ ಅಭಿನಯದ ಮಾಂತ್ರಿಕ, ಸಾಮಾಜಿಕ ಚಿಂತನೆಯ ಪ್ರತೀಕ. ಸಿಂಹದ ಮರಿ, ಸಾಹಸ ಸಿಂಹ, ಚಕ್ರವ್ಯೂಹ, ಬಂಧನ, ಮುತ್ತಿನಹಾರ, ಹೃದಯ ಹೃದಯ, ಆಪ್ತಮಿತ್ರ ಇವು ಕೇವಲ ಚಿತ್ರಗಳಲ್ಲ, ಅಭಿಮಾನಿಗಳ ಭಾವನೆ. ಪ್ರತಿ ಪಾತ್ರದಲ್ಲೂ ಹೊಸ ವಿಷ್ಣುವರ್ಧನ್ ಕಾಣಿಸುತ್ತಿದ್ದರು. ವಿಷ್ಣುವರ್ಧನ್ ಸರ್ ಅವರ ಧ್ವನಿ ತುಂಬ ಗಂಭೀರ, ಶಕ್ತಿಶಾಲಿ. ಅವರ ಸಂಭಾಷಣೆ ನೇರವಾಗಿ ಹೃದಯಕ್ಕೆ ತಾಕುತ್ತಿತ್ತು. ಹೀರೋ ಆಗಿದ್ದರೂ ಕತೆಗೆ ತಲೆಬಾಗುವ ಗುಣ ಅವರಲ್ಲಿತ್ತು. ಅದಕ್ಕೆ ವಿಲನ್ ಪಾತ್ರವಾದರೂ, ವೃದ್ಧ ಪಾತ್ರವಾದರೂ, ಆತ್ಮೀಯ ಪಾತ್ರವಾದರೂ ಅವರು 100%ರಷ್ಟು ಕೊಟ್ಟೇ ಕೊಡುತ್ತಿದ್ದರು.
ಅವರಿಗೆ ಚಿತ್ರರಂಗಕ್ಕೆ ನೀಡಿದ ಅಪಾರ ಸೇವೆಗೆ ಗೌರವವಾಗಿ ಅವರಿಗೆ ಹಲವಾರು ಪ್ರಶಸ್ತಿಗಳು ದೊರಕಿದವು. ಅದರಲ್ಲಿ ಪ್ರಮುಖವಾದದ್ದು ಗೌರವ ಡಾಕ್ಟರೇಟ್ ಪದವಿ. ಆದರೆ ವಿಷ್ಣುವರ್ಧನ್ ಸರ್ ಅವರಿಗೆ ಅತಿ ದೊಡ್ಡ ಪ್ರಶಸ್ತಿ ಎಂದರೆ ಅದು ನಮ್ಮಂತಹ ಅಭಿಮಾನಿಗಳ ಅಚಲ ಪ್ರೀತಿ ಅಂತಾನೆ ಹೇಳ್ಬೋದು. ವಿಷ್ಣುವರ್ಧನ್ ಸರ್ ಅವರ ವೈಯಕ್ತಿಕ ಜೀವನವೂ ಅಷ್ಟೇ ಸರಳ ಮತ್ತು ಗೌರವಪೂರ್ಣವಾಗಿತ್ತು. ಅವರ ವಿವಾಹ ಕನ್ನಡ ಚಿತ್ರರಂಗದ ಮತ್ತೊಬ್ಬ ಮಹಾನ್ ಕಲಾವಿದೆ ಭಾರತಿ ವಿಷ್ಣುವರ್ಧನ್ ಅವರ ಪತ್ನಿ. ಭಾರತಿಯವರು ಒಳ್ಳೆಯ ನಟಿಯಷ್ಟೇ ಅಲ್ಲ, ಒಬ್ಬ ಶಕ್ತಿಶಾಲಿ ಜೀವನ ಸಂಗಾತಿ ಕೂಡ ಹೌದು. ವಿಷ್ಣುವರ್ಧನ್ ಅವರು ಸಫಲ ಜೀವನದ ಹಿಂದೆ ಭಾರತಿಯವರ ಬೆಂಬಲ ಕೂಡ ಇದೆ, ಅತ್ಯಂತ ಮುಖ್ಯ ಪಾತ್ರ ವಹಿಸಿದೆ. ಚಿತ್ರರಂಗದ ಒತ್ತಡ, ವಿವಾದಗಳು, ಕಷ್ಟಗಳು ಎಲ್ಲದರ ನಡುವೆಯೂ ಅವರ ದಾಂಪತ್ಯ ಅತ್ಯಂತ ಅತ್ಯಂತ ಬಲವಾಗಿತ್ತು. ಭಾರತಿಯವರು ವಿಷ್ಣುವರ್ಧನ್ ಅವರಿಗೆ ಸ್ನೇಹಿತೆ, ಸಹಾಯಕಿ ಮತ್ತು ಶಕ್ತಿ ಆಗಿದ್ದರು. ಅವರು ಸದಾ ಹೇಳುತ್ತಿದ್ದ ಮಾತು, ನನ್ನ ಜೀವನದ ಬೆನ್ನೆಲುಬು ನನ್ನ ಪ್ರೀತಿ ಭಾರತಿ. ವಿಷ್ಣು ಸರ್ ಅವರಿಗೆ ಇಬ್ಬರು ಮಕ್ಕಳಿದ್ದರು. ಅವರ ಹೆಸರು ಕೀರ್ತಿ ವಿಷ್ಣುವರ್ಧನ್, ಚಂದನ್ ವಿಷ್ಣುವರ್ಧನ್. ಅವರು ತಮ್ಮ ಮಕ್ಕಳನ್ನು ಚಿತ್ರರಂಗದ ಮತ್ತು ಗ್ಲಾಮರ್ನಿಂದ ದೂರವಿಟ್ಟು ಸಾಮಾನ್ಯ ಜೀವನಕ್ಕೆ ಒತ್ತು ನೀಡಿದರು. ತಂದೆಯ ಹೆಸರಿಗಿಂತ ತಮ್ಮ ಪರಿಶ್ರಮದಿಂದ ಗುರುತಿಸಿಕೊಳ್ಳಬೇಕು ಎಂಬುದು ವಿಷ್ಣುವರ್ಧನ್ ಅವರ ಆಸೆ. ಅಭಿಮಾನಿಗಳೊಂದಿಗೆ ವಿಷ್ಣುವರ್ಧನ್ ಅವರ ಸಂಬಂಧ ತುಂಬ ಆತ್ಮೀಯವಾಗಿದ್ದು, ಯಾವ ಊರಿಗೆ ಹೋದರೂ ಅಭಿಮಾನಿಗಳು ಮನೆಗೆ ಹೋಗುವುದು, ಸಂತೋಷದೊಂದಿಗೆ ಮಾತನಾಡುವುದು ಅವರ ನಿಜಕ್ಕೂ ಜನರ ನಾಯಕ ಅಂತಾನೆ ಹೇಳಬಹುದು. ನಮಗೆ ದುಃಖಕಾರಿ ವಿಷಯ ಏನಂತಂದರೆ 2009ರಂದು ಡಿಸೆಂಬರ್ 30 ಕನ್ನಡ ಚಿತ್ರರಂಗಕ್ಕೆ ಅತ್ಯಂತ ದುಃಖದ ದಿನ ಆಗಿತ್ತು. ಆ ದಿನ ವಿಷ್ಣು ಸರ್ ಅವರು ಈ ಲೋಕವನ್ನು ಅಗಲಿದರು. ಆದರೆ ಅವರು ಬಿಟ್ಟು ಹೋದ ಚಿತ್ರಗಳು, ಪಾತ್ರಗಳು, ನೆನಪುಗಳು ಅವನ್ನು ಎಂದಿಗೂ ನಮ್ಮಿಂದ ದೂರವಾಗಲು ಬಿಡುವುದಿಲ್ಲ. ವಿಷ್ಣು ಸರ್ ಎಂದೆಂದಿಗೂ ಅಜರಾಮರ. ಅವರು ಕೇವಲ ನಟನಲ್ಲ, ಒಂದು ಯುಗ, ಒಂದು ಭಾವನೆ, ಕನ್ನಡದ ಹೆಮ್ಮೆಯ ಮಗ ಅಂತಲೇ ಹೇಳ್ಬೋದು. Thank you for watching.